ಬಡವ್ರ ಮಕ್ಕಳು ಅಥವಾ ರೈತರ ಮಕ್ಕಳಿಗೆ ಮದುವೆ ಆಗ್ತಿಲ್ಲ, ಎಲ್ಲೋದ್ರೂ ಕೂಡ ಮಂಗಳ ಕಾರ್ಯದಲ್ಲಿ ಅಂದ್ರೆ ಮದುವೆನೇ ಆಗಿಲ್ಲ, 40 ವರ್ಷ 45 ವರ್ಷ ಆದ್ರೂ ಕೂಡ ಎಣ್ಣೆ ಸಿಗ್ತಿಲ್ಲ ಅನ್ನುವಂಥವ್ರಿಗೆ 21 ಅಥವಾ 108 ಅರ್ಶಿಣದ ಕೊಂಬನ್ನ ಕೆಂಪು ದಾರದಲ್ಲಿ ಕಟ್ಟಿ ಒಂದು ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಪ್ರತ್ಯಂಗಿರ ಹೋಮಕ್ಕೆ ಹೋಮಕ್ಕೆ ತಂದು ಹಾಕೋದ್ರಿಂದ 3 ಹುಣ್ಣಿಮೆ ಅಥವಾ 3 ಅಮಾವಾಸ್ಯೆಗೆ ಬಂದು ಆ ಹೋಮಕ್ಕೆ ಭಾಗವಹಿಸಿದ್ರೆ ಖಂಡಿತ ಫಲ ಸಿಗುತ್ತೆ. 100ಕ್ಕೆ 101% ಮದುವೆ ಆಗಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದಾವೆ. ನಂಬಿಕೆ ಇಟ್ಟು ಬನ್ನಿ, ಭಕ್ತಿ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಓಕೆ, ಅಂಜನ ಶಾಸ್ತ್ರದ ಬಗ್ಗೆ ಹೇಳಿ.
ಅಂಜನ ಶಾಸ್ತ್ರ ಬಂದು ವಿಳ್ಯದೆಲೆ ಮೇಲೆ ಹಾಕಿ ಹೇಳುವಂಥದ್ದು, ವಿಳ್ಯದೆಲೆ ಮೇಲೆ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಭಾನುವಾರ ಇರುತ್ತೆ, ಸಮಯ ಬಂದು ಬೆಳಗ್ಗೆ 7 ಗಂಟೆಯಿಂದ 1 ಗಂಟೆ ಒಳಗಡೆ ಬರಬೇಕು. ಸ್ವತಃ ಭಕ್ತರೇ ಬಂದು ಏನು ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಪರಿಹಾರ ಆಗ್ತತೆ ಅಂತೇಳಿ ಅಂಜನದಲ್ಲಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ನಂಬಿಕೆ ಇಟ್ಟು ಬನ್ನಿ, ಭಕ್ತಿ ಇಟ್ಟು ಬನ್ನಿ, ಖಂಡಿತ ಪರಿಹಾರ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಪಂಚಗವ್ಯ ದೀಪ ಆರತಿ ಮಾಡೋದ್ರಿಂದ ಸರ್ವ ಸಂಕಷ್ಟಗಳು ದೂರ ಆಗ್ತವೆ. ಶುಕ್ರವಾರ ಮತ್ತೆ ಅಮಾವಾಸ್ಯೆ ಮೇಲೆ ಬಂದು ದೀಪ ಆರತಿ ಮಾಡೋದ್ರಿಂದ ಸರ್ವ ಸಮಸ್ಯೆಗಳು ಕೂಡ.